ಒಂದು ಉದ್ದೇಶ ಸಾರ್ವಜನಿಕರಿಗೆ ನಿರಂತರವಾದಂತ ಒಂದು ಸೇವೆಯನ್ನ ಸಲ್ಲಿಸಬೇಕು ಅಂತ ನಮ್ಮ ನೆಲಮಂಗಲ ಕೆಮಿಸ್ಟ್ ವೆಲ್ಫೇರ್ ಟ್ರಸ್ಟ್ ನ ಮೂಲ ಉದ್ದೇಶ ಇಪ್ಪತ್ತೈದು ವರ್ಷಗಳಾಗಿರುವಂತಹ ಈ ಸುಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಭವನವನ್ನ ನಿರ್ಮಾಣ ಮಾಡಿ ಅಲ್ಲಿ ನಿರಂತರವಾಗಿ ಯೋಗ ಹಲವಾರು ರೀತಿಯಾದಂತ ಆರೋಗ್ಯ ಚಿಕಿತ್ಸಾ ಶಿಬಿರಗಳು ಅದಲ್ಲದೆ ಕೌಶಲ್ಯಾಭಿವೃದ್ಧಿ ತರಬೇತಿ ಶಿಬಿರಗಳನ್ನ ಮಾಡಬೇಕು ಅಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ ಅದರ ಒಂದು ಉದ್ಘಾಟನೆ ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಶಾಸಕರಾದಂತಹ ಶ್ರೀನಿವಾಸ್ ಅವರನ್ನ ಆಹ್ವಾನಿಸಿದ್ವಿ ಅವರು ನಮ್ಮ ಕೋರಿಕೆ ಮೇಲೆ ಬಂದು ಆ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ನಡೆಸಿಕೊಟ್ಟು ಜೊತೆಗೆ ಶಿಬಿರವನ್ನು ಉದ್ಘಾಟನೆ ಮಾಡಿ ನಮ್ಮ ಒಂದು ಕಾರ್ಯಕ್ಕೆ ಶುಭವನ್ನು ಕೋರಿ ಹೋಗಿದ್ದಾರೆ ಅವ್ರ ಜೊತೆಲಿ ಬಂದಂತ ಎಲ್ಲ ಗಣ್ಯರು ಸಹ ನಮ್ಮ ಜೊತೆಲಿ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ನಗರಸಭಾ ಅಧ್ಯಕ್ಷ ಇರ್ಬೋದು ಗಣೇಶ್ ಅವರು ಉಪಾಧ್ಯಕ್ಷರಾದಂತ ನಮ್ಮ ಜಿ ಆನಂದ ಅವರು ಇರ್ಬೋದು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಂತ ಎಂ ಕೆ ನಾಗರಾಜ್ ಇರ್ಬೋದು ನಿಕಟ ಪೂರ್ವ ಅಧ್ಯಕ್ಷ ಅಂತ ಎಂ ನಾರಾಯಣಗೌಡರು ಇರ್ಬೋದು ಹೀಗೆ ಎಲ್ಲರೂ ಸಹ ನಮಗೆ ಈಗ ಒಂದು ಕಾರ್ಯದಲ್ಲಿ ನಮ್ಮ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ ಅವರೆಲ್ಲರ ಸಹಕಾರದಿಂದ ಜೊತೆಗೆ ನಗರಸಭಾ ಸದಸ್ಯರಾದಂತ ಗಂಗಾಧರ ರಾವ್ ಹಾಗೆ ನಮ್ಮ ಸ್ಥಳೀಯ ಕಾರ್ಪೊರೇಟ್ ಆದಂತ ಪುರುಷೋತ್ತಮ ಅವರು ಎಲ್ಲರೂ ಸಹ ಸಹಕಾರವನ್ನು ಕೊಟ್ಟು ಅವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಅಂತ ಒಂದು ಅಂಬಲವನ್ನು ನಾವು ಹೊಂದಿದ್ದೇವೆ ಉದ್ದೇಶವನ್ನು ಹೊಂದಿದ್ದೇವೆ ಅದಕ್ಕೆ ಎಲ್ಲರ ಸಹಕಾರವನ್ನು ನಾವು ಕೋರ್ತೇವೆ ಸರ್ ಯಾವುದೇ ಒಂದು ಕೆಲಸ ಮಾಡಿದ್ರು ಅದು ಸಮಾಜಕ್ಕೆ ಅರ್ಥಪೂರ್ಣವಾಗಿ ಕೊಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಈಗ ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ ಅದರ ಮೂಲ ಉದ್ದೇಶ ಅಂದ್ರೆ ರಕ್ತದಾನ ಮಾಡೋದ್ರಿಂದ ಏನ್ ಅನುಕೂಲ ಆಗುತ್ತೆ ಆ ತುರ್ತು ಸಂದರ್ಭದಲ್ಲಿ ರಕ್ತದ ದಾನದ ಬಳಕೆಯನ್ನು ಪಡೆದಂತವರು ಅವ್ರ ಜೀವಮಾನ ಪೂರ್ತಿ ರಕ್ತದಾನ ಮಾಡಿದವ್ರನ್ನು ಮರೆಯೋದಿಲ್ಲ ಸೊ ಆ ರೀತಿಯಲ್ಲಿ ಒಂದು ರಕ್ತದಾನ ಶಿಬಿರ ಮತ್ತೆ ಆರೋಗ್ಯ ತಪಾಸಣೆ ಇವತ್ತು ಹಲವಾರು ಕಡೆ ನೋಡ್ಬೋದು ಆದ್ರೆ ಉಚಿತವಾಗಿ ಸಂಪೂರ್ಣವಾಗಿ ಮೆಡಿಸಿನ್ಸ್ ನ ಫ್ರೀ ಸಮೇತ ಡಾಕ್ಟರ್ ಚೆಕಪ್ ಚೆಕಪ್ ಜೊತೆಯಲ್ಲಿ ಮೆಡಿಸಿನ್ ಸಮೇತ ಪೂರ್ಣವಾಗಿ ಕೊಡುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಇದು ವಿಶೇಷವಾಗಿ ಮಾಡ್ಬೇಕು ಯಾವುದೇ ಮಾಡಿದ್ರು ಒಂದು ಅರ್ಥ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅರ್ಥಪೂರ್ಣ ಮಾಡೋ ಪ್ರಯತ್ನ ಮಾಡಿದೆ ಸರ್ ಏನಂತಂದ್ರೆ ಸಂಪಾದನೆ ಮಾಡುವಂಥದ್ದೇ ಜೀವನದ ಗುರಿಯಲ್ಲ ಸಂಪಾದನೆಯ ಸ್ವಲ್ಪ ಭಾಗವನ್ನ ಸಮಾಜಕ್ಕೋಸ್ಕರ ವಿನಿಯೋಗ ಮಾಡುವಂಥದ್ದು ನಮ್ಮ ಉದ್ದೇಶ ಸೊ ನಾವು ಎಲ್ಲರೂ ಸಹ ಸೇರ್ಕೊಂಡು ಈ ಒಂದು ಕಾರ್ಯದಲ್ಲಿ ನಮ್ಮ ಸಾಧನ ಯೋಗ ಆಧ್ಯಾತ್ಮ ಕೇಂದ್ರವನ್ನು ಸಹ ನಾವು ಇಲ್ಲಿ ಜೋಡಿಸ್ಕೊಂಡಿದ್ದೀವಿ ಉದ್ದೇಶ ಅಷ್ಟೇನೆ ಯೋಗದ ಚಟುವಟಿಕೆ ನಿರಂತರವಾಗಿ ನಡಿಬೇಕು ಯೋಗದ ಮೂಲಕ ಎಲ್ಲರೂ ಆರೋಗ್ಯವನ್ನು ಪಡಿಬೇಕು ಅದಾಗದೇ ಇದ್ದ ಸಂದರ್ಭದಲ್ಲಿ ಪರ್ಯಾಯ ಮಾರ್ಗಗಳಲ್ಲಿ ಆರೋಗ್ಯವನ್ನ ಸಾರ್ವಜನಿಕರು ಪಡಿಬೇಕು ಒಂದು ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಮತ್ತೆ ಇದು ನಿರಂತರ ಕಾರ್ಯಕ್ರಮ ಸರ್ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಉದ್ದೇಶ ಶಿಬಿರವನ್ನು ನಡೆಸಬೇಕಂತ ಉದ್ದೇಶ ಮಾಡಿದ್ದೇವೆ ಜೊತೆಗೆ ನಿರಂತರ ಯೋಗ ಚಟುವಟಿಕೆ ಪ್ರತಿನಿತ್ಯ ನಡೆಯುತ್ತೆ ಈ ಭವನ ನಿರ್ಮಾಣ ಆದ ನಂತರ ಪ್ರತಿನಿತ್ಯ ಯೋಗದ ಚಟುವಟಿಕೆ ಯೋಗದ ಹಲವಾರು ವಿಧಾನಗಳ ಪರಿಚಯ ಜನರಿಗೆ ಆರೋಗ್ಯ ಭಾಗ್ಯವನ್ನು ಕೊಡುವಂತ ಒಂದು ನಿಟ್ಟಿನಲ್ಲಿ ನಮ್ದೊಂದು ಪುಟ್ಟ ಪ್ರಯತ್ನ ಸರ್ ಸೊ ವಾದಿರಾಜ್ ನೆಲಮಂಗಲ ಕೆಮಿಸ್ಟ್ ವೆಲ್ಫೇರ್ ಟ್ರಸ್ಟ್ ನ ಅಧ್ಯಕ್ಷರು ಸರ್ ನೆಲಮಂಗಲ ಕೆಮಿಸ್ಟ್ ಅಸೋಸಿಯೇಷನ್ ಕಟ್ಟಡದ ಒಂದು ಸಿನಾನ್ಯಾಸನವನ್ನು ನಮ್ಮ ಶಾಸಕರಾದಂತಹ ಎನ್ ಶ್ರೀನಿವಾಸ ಅವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಒಂದು ಏನ್ ಎಥಿಕ್ಸ್ ಇದೆ ಅಂತಂದ್ರೆ ಶಾಶ್ವತವಾಗಿ ಬಡಬಗ್ಗರಿಗೆ ಮೆಡಿಸಿನ್ ಅನುಕೂಲ ಮತ್ತೆ ಡಾಕ್ಟರ್ಗಳ ಯಾರು ಸಿಕ್ಕಲ್ಲ ಅವರು ಇಲ್ಲಿ ಬರ್ತಾರೆ ಆ ಡಾಕ್ಟರ್ಗಳದ ಅವರ ಒಂದು ವ್ಯವಸ್ಥೆ ಮಾಡಿ ಪ್ರತಿ ತಿಂಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಆಮೇಲೆ ಜೊತೆಗೆ ನಮ್ಮ ಕೆಇಬಿನವ್ರು ಇರ್ಬೋದು ಕಾರ್ಪೊರೇಷನ್ ಅವ್ರು ಇಂಪಾರ್ಟೆಂಟ್ ಅವರು ಸಾಕಷ್ಟು ಬೆಳಗ್ಗೆ ಎದ್ರೆ ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ಆತ್ಮ ಕೈಗಳು ಅಂತ ಸಾಕಷ್ಟು ಬರ್ತಾ ಇದೆ ಅವ್ರಿಗೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಗೆ ಒಂದು ವ್ಯವಸ್ಥೆ ಮಾಡೋಣ ಫ್ರೀ ಮೆಡಿಸಿನ್ ಕೂಡ ನಾನು ಒಂದು ಅನ್ಕೊಂಡಿದ್ದೀವಿ ನಮ್ಮ ತಾಣಾ ಅಧಿಕಾರಿ ನಮ್ಮ ಪೊಲೀಸ್ ಸ್ಟೇಷನ್ ಅವರು ಅವರು ಕೂಡ ಏನು ಸಾರ್ವಜನಿಕವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಅವರಿಗೆಲ್ಲ ಒಂದು ಒಳ್ಳೆ ಉಪಯೋಗ ಆಗ್ಬೇಕು ಇದು ಮಾಡೋಣ ಅಂತ ಇದು ಮೊದಲನೇದು ಒಂದು ಡೆಮಾನ್ಸ್ಟ್ರೇಷನ್ ಅಷ್ಟೇ ಮಾಡಿದ್ದೇವೆ ಮುಂದೆ ನಮ್ದು ಬಿಲ್ಡಿಂಗ್ ಎಲ್ಲ ರೆಡಿ ಆದಮೇಲೆ ಪ್ರತಿ ತಿಂಗಳಲ್ಲೋ ಅಥವಾ ವಾರದಲ್ಲೋ ಯಾವತರ ಮಾಡ್ಬೇಕು ಅಂತ ಮುಂದೆ ಫ್ಯೂಚರ್ ಅಲ್ಲಿ ಈ ಕೆಲವು ಡಯಾಲಿಸಿಸ್ ಅಂತ ಹೋಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ ಅದು ಹೋಗೋದ್ರೂ ತಪ್ಪಿಸ್ಬೇಕು ಅನ್ನೋ ತರದಲ್ಲಿ ನಮಗೆ ಬಡವರ ಬಗ್ಗೆ ನಾವ್ ಇಲ್ಲೇ ಒಂದು ಡಯಾಲಿಸಿಸ್ ಕೂಡ ಮಾಡ್ಬೇಕು ಅನ್ನೋದು ಒಂದು ಕಾರ್ಯಕ್ರಮ ಅಂದ್ಕೊಂಡಿದೀವಿ ಇಲ್ಲಿ ಎಲ್ಲರ ಒಂದು ಇದರಲ್ಲಿ ಈ ಒಂದು ಕಾರ್ಯಕ್ರಮ ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ ಸಾಕಷ್ಟು ನಾ ಕೇಳಿದ್ದೀನಿ ಅವರೇನು ಸ್ವಲ್ಪ ಹೇಳ್ತಾ ಇದ್ರು ಇಲ್ಲೆಲ್ಲ ಶಾಶ್ವತವಾಗಿ ನಿಮ್ಮ ಭರವಸೆ ಇಲ್ಲಿ ಇರಬೇಕು ನೀವು ಶಾಸಕರ ಬಂದಿದ್ರಿ ಏನಾದ್ರು ಇಲ್ಲಿ ಶಾಸಕರ ಕೆಲಸ ಮಾಡ್ತಿದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ನೆಲಮಂಗ್ಲ ಕ್ಷೇತ್ರದಲ್ಲಿ ಸದ್ದು ಮಾಡ್ತಾ ಇರೋದು ಶಾಸಕರದು ನಮ್ಮ ನೆಲಮಂಗ್ಲ ಒಂದೇ ಅಂತ ನನ್ನ ಒಂದು ಅನಿಸಿಕೆ ಆಗಿದೆ ಆದ್ರಿಂದ ನೀವು ಇದಕ್ಕೆ ಯಥೇಚ್ಛವಾಗಿ ಇದರ ಒಂದು ವ್ಯವಸ್ಥೆನ ನೀವು ಮಾಡಬೇಕು ಅಂತಂದು ಕೂಡ ಅವ್ರು ಕೇಳ್ಕೊಂಡಿದ್ವಿ ಆಯ್ತು ಅಣ್ಣ ಮಾಡೋಣ ಬಿಡಿ ಅಂತ ಕೂಡ ಹೇಳಿದ್ದಾರೆ ನಮ್ಮ ಏನೇ ಆದರೂ ಕೂಡ ಈ ನಮ್ಮ ಕ್ಷೇತ್ರಕ್ಕೆ ಈ ಶಾಸಕರು ಬಂದರೂ ಕೂಡ ಒಂದು ಹೆಮ್ಮೆ ಅಂತ ನಮ್ಮ ಎಲ್ಲರ ಒಂದು ಅನುಭಾವ ನನ್ನ ಹೆಸರು ಲಯನ್ ಡಾಕ್ಟರ್ ಪ್ರಕಾಶ್ ಅಂತ ಅಂದ್ಬಿಟ್ಟು ನಾನು ಬಂದು ಏನಾಗುತ್ತೆ ಓಕೆ